ಸಾಂಗ್ ಇದೆ ಏಪ್ರಿಲ್ಗೆ ಸಾಂಗ್ ಶೂಟ್ ಮಾಡ್ತಿದ್ವಿ ಸೊ ಮುಗಿತು ಡಬ್ಬಿಂಗು ಆಯ್ತು ಎಲ್ಲರೂ ಡಬ್ಬಿಂಗು ಮಾಡ್ಬಿಟ್ರು ಆಲ್ಮೋಸ್ಟ್ ರವಿ ಸಾರ್ ಮಾಡಿದ್ರು ಧ್ರುವರ್ ಮಾಡಿದ್ರು ರಮೇಶ್ ಸರ್ವೀನ್ ಸಾರ್ ಎಲ್ಲ ಆಲ್ ಡಬ್ಬಿಂಗ್ ಕಂಪ್ಲೀಟೆಡ್ ಇನ್ನು ಹಿಂದಿ ಡಬ್ಬಿಂಗ್ ನಡೀತಾ ಇದೆ ಸೊ ಅದು ಸಂಜಯ್ ದತ್ತ ಅವರು ಶೂಟಿಂಗ್ ಪಿಝಿ ಇರೋದ್ರಿಂದ ಅದೊಂದು ಇಲ್ಲ ಮಿಕ್ಕಿದೆಲ್ಲ ಹಿಂದಿನೂ ನಡೀತಾ ಇದೆ ಆಗಸ್ಟ್ ತಿಂಗಳಲ್ಲಿ ಸಿನಿಮಾ ತೆರೆಗೆ ಬರ್ತದೆ ಸೊ ಏಪ್ರಿಲ್ ಮಧ್ಯ ಮಿಡ್ ಅಲ್ಲಿ ನಾನ್ ಡೇಟ್ ಅನೌನ್ಸ್ ಮಾಡ್ತೀನಿ ಸರ್ ಯಾವಾಗ ಅಂತ ಏಪ್ರಿಲ್ ಮಧ್ಯ ಟೀಸರ್ ಲಾಂಚ್ ಮಾಡ್ತೀವಿ ಮುಂಬೈಲಿ ಅಂಡ್ ಅಲ್ಲಿ ಅನೌನ್ಸ್ ಮಾಡ್ತೀನಿ ಸರ್ ಟೀಸರ್ ಡೇಟ್ ಹಾಕ್ತೀನಿ ಸರ್ ಯಾವಾಗ ರಿಲೀಸ್ ಅಂತ ಆಗಸ್ಟ್ ಬರುತ್ತೆ ನಾವು ಎಲ್ಲಾನು ಪ್ರಿಪೇರ್ ಮಾಡಿ ರೆಡಿಯಾಗಿ ಎಲ್ಲ ಹೋಗ್ತೀವಿ ಸರ್ ನನ್ನೊಂದು ಪದ ಇದೆಯಲ್ಲ ಮಗನೇ ಅದು ಯಾರಿಗಾದ್ರೂ ಕೇಳು ನೀನು ಪ್ರತಿಯೊಬ್ಬನಿಗೂ ಗೊತ್ತು ಪ್ರತಿಯೊಬ್ಬ ಯಾರು ನಿಮ್ ಸಾಮಾನ್ಯವಾಗಿ ನಾವು ಮೊನ್ನೆ ಮಿಕ್ಸ್ ಮಾಡ್ತಿದೀವಿ ಆ ಸಾಂಗ್ ನೋಡ್ಬಿಟ್ಟು ಅಲ್ಲಿ ಬಾಂಬೆಲ್ ಹೇಳ್ತಾರೆ ವಾಟ್ ಅ ಬ್ಯೂಟಿಫುಲ್ ವಾಟ್ ಇಸ್ ವಾಟ್ ವರ್ಸ್ ಇಸ್ ಕ್ಯಾ ಸೆಟ್ ಆಗಲ್ಲ ಓ ತೇರಾ ಮೇರಾ ಹಂಗಿಂದ ಓ ಯಾ ನೈಸ್ ಮ್ಯಾನ್ ಸೂಪರ್ ಅಂದ್ರೆ ಹಿಂಗೆ ಸೆಟ್ ಆಗಲ್ಲ ಇದೆಯಲ್ಲ ಯಾರ್ಲಾರ್ಗು ಗೊತ್ತು ಮಗ ಅವಾಗ ತಾನೆ ಹುಟ್ಟಿರೋ ಮಗು ಒಂದ್ ಸ್ವಲ್ಪ ಈಗ ಗೊತ್ತರ ಆ ಮಗುವಿಂದ ಹಿಡಿದು ಕೊನೆ ಸಾಯೋವರ್ಗು ಗೊತ್ತು ಲಾಸ್ಟ್ ಲಾಸ್ಟ್ ಅಲ್ಲಿ ಬಾಯಿ ಸಾಯುವಾಗ ಬಾಯಿಗೆ ನೀರ್ ಬಿಡ್ಬೇಕಾದ್ರೂ ಯಾರೋ ನೋಡ್ತಾ ಇದ್ರೆ ಮಾತು ಬಂದಿಲ್ಲ ಅಂದ್ರೆ ಕಣ್ಣಲ್ಲಿ ಹೇಳ್ತಾ ಇರ್ತಾನೆ ನಂಗು ನಿಂಗ ಸೆಟ್ ಆಗಿಲ್ವಲ್ಲ ಇಷ್ಟಿ ಸಾ ಅಂತ ಹಿಂಗೆ ಅದು ಸೆಟ್ ಆಗಲ್ಲ ಪದ ವಾಡಿಕೆ ಪದ ಈಸಿ ಪದ ಅಲ್ವಾ ಸರ್ ನೋಡಿ ಸಾರ್ ಸಿನಿಮಾಗ ಸೆಟ್ ಆಗದಿಂದ ಏನಕ್ಕೆ ಗೊತ್ತಾ ಇದು ಸಾಂಗ್ ಸಿನಿಮಾಗೆ ಈ ಸೆಟ್ ಆಗಲ್ಲ ಅನ್ನೋದು ಸಾಂಗ್ ಅಸೆಟ್ ಆಗತ್ತೆ ನಾವು ಕಂಪೋಸ್ ಮಾಡಿ ಇದನ್ನ ಕಂಪೋಸ್ ಮಾಡಿದ ತಕ್ಷಣ ಅರ್ಜುನ್ ನನ್ಗೆ ಅದೇ ಹೇಳ್ದ ಸರ್ ಇದು ಇಟ್ಟೆ ಬಿಡಿ ಸರ್ ಅಂತ ಅದಾದ್ಮೇಲೆ ಕೆ ವಿ ಎನ್ ಸರ್ ಕೇಳಿದ್ರು ಲವ್ ಸಾಂಗ್ ಏನ್ ಮಾಡಿದ್ರಿ ಹೆಂಗ್ ಮಾಡಿದ್ರಿ ಅಂತ ಬನ್ನಿ ಸರ್ ಕೇಳಿಸ್ತೀನಿ ಅಂತ ಮೈಸೂರಲ್ಲಿ ಕಂಪೋಸ್ ಮಾಡ್ತಿದ್ವಿ ಮೈಸೂರಲ್ಲಿ ಯಾವ್ದೋ ರೆಸಾರ್ಟ್ ಅಲ್ಲಿ ಕೂತಿದ್ವಿ ಅಲ್ಲಿ ಬಂದು ಕೆ ಎನ್ ಸರ್ ಕೇಳಿದ್ರು ಏನ್ ಸಖತ್ ಆಗಿದೆ ಏ ಸೆಟ್ ಆಗಲ್ಲ ಹೋಗಿ ಒಂದ್ಸರ್ ಕೇಳಿದ ತಕ್ಷಣ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ರು ಹಂಗೆ ಪ್ರತಿಯೊಬ್ರು ಕೇಳಿದ ತಕ್ಷಣ ಆಡ್ತಾರದನ್ನ ಮೊನ್ನೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಸೆಕೆಂಡ್ ನಾವ್ ಬರೀ ಟೀಸರ್ ಬಿಟ್ವಿ ಬರಿ ಏಟ್ ಅವರ್ಸ್ ಟ್ರೆಂಡಿಂಗ್ ಬಂದ್ಬಿಡ್ತದು ನನ್ಗ ಅವಾಗ್ಲೆ ಗೊತ್ತಾಯ್ತು ಇದು ಎಲ್ಲಾರ್ಗು ಸೆಟ್ ಆಗ್ತದೆ ನನಗೂ ನಿನಗೂ ಸೆಟ್ ಆಗಲ್ಲ ಬಿಟ್ರೆ ಎಲ್ಲಾರಿಗು ಸೆಟ್ ಅಂತ ಅಲ್ವಾ ಓ ಸರ್ ನೀವೇ ಹೇಳಿ ಸಾರ್ ಸಾರ್ ಕೊಡಬೇಕ ಸರ್ ನೀವ್ ಹೇಳಿ ನಿಮ್ಗೂ ಯಾರಿಗೂ ಸೆಟ್ ಆಗಲ್ಲ ಅಂತ ಮಗ ನನ್ಗೆ ಎಲ್ಲಾರು ಸೆಟ್ ಆಗ್ತಾರೆ ಮಗನೇ ನಾನ್ ಯಾರ ಚಾಕು ಚಾಕು ಚುಚ್ಚಾಕ್ ಬಂದ್ರು ಹೇಳ್ತೀನಿ ಇನ್ನೊಂದ್ ಸಾಂಗ್ ಇದೆ ಏಪ್ರಿಲ್ಗೆ ಸಾಂಗ್ ಶೂಟ್ ಮಾಡ್ತಿದ್ವಿ ಡಬ್ಬಿಂಗು ಆಯ್ತು ಎಲ್ಲಾರು ಡಬ್ಬಿಂಗು ಮಾಡ್ಬಿಟ್ರು ಆಲ್ಮೋಸ್ಟ್ ರವಿ ಸಾರ್ ಮಾಡಿದ್ರು ಧ್ರುವರ್ ಮಾಡಿದ್ರು ರಮೇಶ್ ಸರವೀನ್ ಸಾರ್ ಎಲ್ಲ ಆಲ್ ಡಬ್ಬಿಂಗ್ ಕಂಪ್ಲೀಟೆಡ್ ಇನ್ನು ಹಿಂದಿ ಡಬ್ಬಿಂಗ್ ನಡೀತಾ ಇದೆ ಸೊ ಅದು ಸಂಜಯ್ ದತ್ತ ಶೂಟಿಂಗ್ ಬಿಸಿ ಇರೋದ್ರಿಂದ ಅದೊಂದು ಇಲ್ಲ ಮಿಕ್ಕಿದೆಲ್ಲ ಹಿಂದಿನೂ ನಡೀತಾ ಇದೆ ಆಗಸ್ಟ್ ತಿಂಗಳಲ್ಲಿ ಸಿನಿಮಾ ತೆರೆಗೆ ಬರ್ತದೆ ಸೊ ಏಪ್ರಿಲ್ ಮಧ್ಯ ಮಿಡ್ ಅಲ್ಲಿ ಡೇಟ್ ಅನೌನ್ಸೌಂಡ್ ಮಾಡ್ತೀನಿ ಸರ್ ಯಾವಾಗ ಅಂತ ಏಪ್ರಿಲ್ ಮಧ್ಯ ಟೀಸರ್ ಲಾಂಚ್ ಮಾಡ್ತೀವಿ ಮುಂಬೈಲಿ ಅಂಡ್ ಅಲ್ಲಿ ಅನೌಸೌಂಡ್ ಮಾಡ್ತೀನಿ ಸರ್ ಟೀಸರ್ ಡೇಟ್ ಆಗ್ತೀನಿ ಸರ್ ಯಾವಾಗ ರಿಲೀಸ್ ಅಂತ ಆಗಸ್ಟ್ ಬರುತ್ತೆ ನಾವು ಪ್ರಿಪೇರ್ ಮಾಡಿ ರೆಡಿಯಾಗಿ ಎಲ್ಲ ಹೋಗ್ತೀವಿ ಸರ್